ನೂರ ಎಂಬತ್ತೇಳು ಕೋಟಿ ರೂಪಾಯಿಗಳ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ವಿಚಾರದಲ್ಲಿ ಆಪಾದನೆ ಬಂದ ತಕ್ಷಣ ಯಾವುದೇ ಕ್ರಮ ಕೈಗೊಳ್ಳದ ಸರ್ಕಾರ ಭಾರತೀಯ ಜನತಾ ಪಕ್ಷ ಬೀದಿಗಿಳಿದು ಹೋರಾಟ ಮಾಡಿದ್ದರಿಂದ ಆ ಕಾಲಘಟ್ಟದಲ್ಲಿ ನಾಗೇಂದ್ರ ಅವರ ರಾಜೀನಾಮೆಯನ್ನು ಪಡೆದಿತ್ತು ದದ್ದಲ್ ಅವರು ನಿಗಮದ ಅಧ್ಯಕ್ಷರಿದ್ರು ಆವತ್ತೇ ಮಾಸ್ಟರ್ ಮೈಂಡ್ ನಾಗೇಂದ್ರ ಅವರು ಅಂತ ಕೂಡ ನಾವು ಹೇಳಿದ್ವಿ ಎಸ್ ಐಟಿಯನ್ನ ತರಾತುರಿಯಲ್ಲಿ ನೇಮಕ ಮಾಡಿ ನಾವು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರು ಈಗ ಸದ್ಯ ಹೆಚ್ಚು ಕಡಿಮೆ ವರದಿಯೂ ಹತ್ರ ಬಂದಿದೆ ಈಗ ವರದಿಯಲ್ಲಿ ನಾಗೇಂದ್ರ ಅವರಾಗಲಿ ದದ್ದಲ್ಲಿ ಎರಡು ಇಬ್ಬರೂ ಹೆಸರು ಇರಲಿಲ್ಲ ಈಗ ಖಾತ್ರಿಯಾಗಿದೆ ಇಡಿಯವರು ನೇರವಾಗಿ ಮಾಸ್ಟರ್ ಮೈಂಡ್ ನಾಗೇಂದ್ರ ಅಂತ ಹೇಳಿದ್ದಾರೆ ಎರಡನೇದು ಇಪ್ಪತ್ತೊಂದು ಕೋಟಿ ರೂಪಾಯಿಗಳನ್ನ ಬಳ್ಳಾರಿಯ ಎಂಪಿ ಚುನಾವಣೆಗೆ ಬಳಕೆ ಮಾಡಲಾಗಿದೆ ಅಂತ ಹೇಳಿದ್ದಾರೆ ಈಗ ಸರ್ಕಾರದ ಬಳಿ ಏನು ಉತ್ತರ ಇದೆ ನಿಮ್ಮ ಎಸ್ಐಟಿ ಇದರಲ್ಲಿ ಎಫ್ಐಆರ್ ಕೂಡ ಇವರ ಮೇಲೆ ಹಾಕಲಿಲ್ಲ ಆ ಪ್ರಸ್ತಾಪ ಕೂಡ ಇವರ ಹೆಸರುಗಳಾಗಿರಲಿಲ್ಲ ಈಗ ಸರ್ಕಾರ ಏನ್ ಹೇಳ್ತದೆ ಇದಕ್ಕೆ ಅಂದಮೇಲೆ ನೂರ ಎಂಬತ್ತೇಳು ಕೋಟಿ ರೂಪಾಯಿ ಹಗರಣ ಬಂದಾಗ ಇದು ಸಾಮಾನ್ಯ ಹಗರಣ ಅಲ್ಲ ನಾವು ಮೊದಲಿಂದ ನಾನು ಹೇಳ್ತಾ ಬರ್ತಾ ಇದ್ದೇನೆ ಇದನ್ನ ಬಹಳ ಲಘುವಾಗಿ ಹಗುರವಾಗಿ ಸರ್ಕಾರ ತೆಗೆದುಕೊಳ್ತಾ ಇದೆ ಇದು ನೇರವಾಗಿ ಸರ್ಕಾರದ ಹಣವನ್ನು ಖಾತೆಗಳಿಗೆ ಹಾಕಿ ನುಂಗಿದ ಹಗರಣ ಇದು ಆದ್ರಿಂದಾಗಿ ಯಾವುದೇ ಕಾರಣದಿಂದ ಪ್ರಜಾಪ್ರಭುತ್ವದ ಅಡಿ ಕೆಲಸ ಮಾಡತಕ್ಕಂಥ ಒಂದು ಸರ್ಕಾರ ಮಂತ್ರಿಗಳು ಮುಖ್ಯಮಂತ್ರಿಗಳು ಇದನ್ನು ಹಗುರವಾಗಿ ತಗೊಳಂಗಿಲ್ಲ ನೇರವಾಗಿ ಈ ರೀತಿ ಆಪಾದನೆ ಬಂದಾಗ ರಾಜೀನಾಮೆ ಕೊಡಬೇಕು ಸರ್ಕಾರ ಇದುವರೆಗೂ ಅದನ್ನು ತೀಕ್ಷ್ಣವಾಗಿ ತೆಗೆದುಕೊಂಡಿಲ್ಲ ಯಾಕೆ ಮುಖ್ಯಮಂತ್ರಿಗಳು ಈಗ ಏನು ಹೇಳ್ತಾರೆ ಪಾಪ ಅವರಿಗೆ ಕೇಸುಗಳು ಬಹಳ ಆಗ್ಬಿಟ್ಟಿದೆ ಈಗ ಅದರಿಂದಾಗಿ ಯಾವುದ್ರ ಬಗ್ಗೆ ತೀರ್ಮಾನ ತಗೊಳ್ಬೇಕು ಯಾವುದರ ಬಗ್ಗೆ ತಗೊಳಬಾರದು ಅನ್ನೋ ಪರಿಸ್ಥಿತಿಗೆ ಪಾಪ ಅವ್ರು ಬಂದಂಗೆ ಕಾಣ್ತದೆ ಆದರೆ ಇದು ಒಂದು ದೊಡ್ಡ ಆಗರಣ ಇದು ಒಂದು ದೊಡ್ಡ ಹಗರಣ ಅಂತಂದ್ರೆ ಲಕ್ಷ ಕೋಟಿ ಆಗಿರಬೇಕು ಅಂತಿಲ್ಲ ಒಂದು ಕೋಟಿ ರೂಪಾಯಿಯನ್ನು ಕೂಡ ನೇರವಾಗಿ ನೀವು ಖಜಾನೆಯಿಂದ ಖಾತೆಗೆ ವರ್ಗಾಯಿಸ್ಕೊಂಡು ತಿಂದರೆ ಇದಕ್ಕಿಂತ ದೊಡ್ಡ ಅಪರಾಧ ಬೇರೆ ಇಲ್ಲ ಆದ್ದರಿಂದ ಸರ್ಕಾರ ಇದನ್ನು ತೀವ್ರವಾಗಿ ಪರಿಗಣಿಸಬೇಕು ಈಗ ತಪ್ಪಿತಸ್ಥರು ಎಲ್ಲರ ಮೇಲೂ ಕ್ರಮ ಆಗಬೇಕು ದದ್ದಲ್ಲಿ ನೀವು ಯಾಕೆ ಇನ್ನೂ ಇಟ್ಕೊಂಡು ಕೊಳ್ತಿದ್ದೀರಿ ಒಂದು ಸಮಯ ನಾನೊಂದು ಮಾತು ಕೇಳ್ತೇನೆ ನೀವು ಮಾಡಿದ ಎಸ್ಐಟಿಗೇನಾದರೂ ಮೂರು ಕಾಸಿನ ಬೆಲೆ ಇದೆಯಾ ಯಾಕೆಂದ್ರೆ ಇಡಿಯವರು ಈ ರೀತಿ ರಿಪೋರ್ಟ್ ಕೊಟ್ಟರೂ ಕೂಡ ನೀವು ಅವರ ಮೇಲೆ ಯಾವುದೇ ರಿಪೋರ್ಟ್ ಕೊಡೋದಿಲ್ಲ ಅವರ ಹೆಸರುಗಳೇ ನಾಪತ್ತೆ ಇವೆ ಅಂದ್ರೆ ನೀವು ಯಾವುದೇ ಎಸ್ ಐ ಟಿ ಇರ್ಬೋದು ಯಾವುದೇ ಆಯೋಗ ರಚನೆ ಮಾಡಿದರೆ ಅಲ್ಲಿಗೆ ನೀವು ಕ್ಲೀನ್ ಚಿಟ್ಟುಕೊಳ್ಳ್ರಿ ಅಂತ ಮಾತ್ರ ನೀವು ಮಾಡಿದಂಗೆ ಆಯ್ತಿದ್ರು ಇದು ದೊಡ್ಡ ಹೋರಾಟ ಪ್ರಾರಂಭ ಆಗ್ತಾ ಇದೆ ನಮ್ಮದು ಹೈಕಮಾಂಡ್ ಕೂಡ ನಮಗೆ ಈಗಾಗಲೇ ಸಲಹೆ ಕೊಟ್ಟಿದ್ದಾರೆ ಮೈಸೂರಿಗೆ ನಾವು ಯಾತ್ರೆ ಹೊರಟಾಗ ವಾಲ್ಮೀಕಿ ಹಗರಣದ್ದು ಹೆಚ್ಚು ಸದ್ದು ಆಗ್ಲಿಲ್ಲ ಯಾಕೆ ಅಂತಂದ್ರೆ ನಾವು ಮೈಸೂರಿಗೆ ಹೊರಟಿದ್ದ ಮೂಡ ಸದ್ದು ಆಗೋಯ್ತು ಆದ್ರಿಂದ ಇದಕ್ಕೀಗ ಎರಡನೇ ಇದನ್ನು ಕೂಡ ತಗೊಳ್ತಾ ಇದ್ದೇವೆ ಬಹುಶಃ ಇದನ್ನ ಮತ್ತಷ್ಟು ತೀವ್ರಗೊಳಿಸತಕ್ಕಂತ ಕೆಲಸವನ್ನ ಭಾರತೀಯ ಜನತಾ ಪಕ್ಷ ಮಾಡುತ್ತೆ ಅಂತಕ್ಕಂಥದ್ದನ್ನು ಹೇಳ್ಲಿಕ್ಕೆ ಬಯಸ್ತೇವೆ ಪಾದಯಾತ್ರೆ ಮಾಡಬೇಕು ಅಂತೇಳಿ ಈಗಾಗಲೇ ಕೆಲವು ಹಿರಿಯರೆಲ್ಲ ಕೇಳಿದ್ದಾರೆ ಆದ್ರಿಂದ ನಾವು ಕೂಡ ಹೈಕಮಾಂಡ್ ನ ಅಪ್ಪಣೆ ಪಡಿಬೇಕು ಅಂತಿತ್ತು ಅವರು ಕೂಡ ಹೋಗ್ತಿದ್ದಾರೆ ಮಾಡಬಹುದು ಅದರ ತೀರ್ಮಾನಗಳನ್ನೆಲ್ಲ ಅಧ್ಯಕ್ಷರು ಮಾಡ್ತಾರೆ ಹ್ಮ್ ಅದೇ ಇಲ್ಲ ಮೈಸೂರಿಗೆ ಮೂಡಾದ ಅಲ್ಲ ಆದ್ರಿಂದಾಗಿ ಆ ಭಾಗದಲ್ಲಿ ಎಸ್ ಟಿ ಸಮುದಾಯ ಹೆಚ್ಚಿಗೆ ಇರೋದು ಆದ್ರಿಂದ ಬಹುಶಃ ಅಲ್ಲೇ ಮಾಡ್ತೇವೆ